ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಬನ್ನಿ, ನಮ್ಮ ಎಫ್ ಎಲ್ ಎನ್ ಆರಂಭಿಕ ಸಾಕ್ಷರತೆ ಮತ್ತು ಸಂಖ್ಯಾಜ್ಞಾನ ಇದ್ರ ಬಗ್ಗೆ ವಿದ್ಯಾರ್ಥಿಗಳ ಪ್ರಗತಿಯನ್ನು ನಾವು ಹೇಗೆ ಫಿಲಪ್ ಮಾಡ್ಬೇಕಂತ ಅನ್ನೋದ್ರ ಬಗ್ಗೆ ನಮೂನೆಗಳಿದೆ, ನಾಲ್ಕು ನಮೂನೆ. ಮೊದಲನೇದೇನೆಂದರೆ ಶಾಲಾ ಹಂತದ ನಮೂನೆ ಇದೆ, ಅದು ಅನುಬಂಧ ನಾಲ್ಕು ಒಂದು. ಇಲ್ಲಿ ಏನಂದರೆ ನೀವು ಶಾಲೆಯ ಹೆಸರು, ತರಗತಿ ಹೆಸರು ಅಂತ ಬರೆದ ಮೇಲೆ ಎಫ್ ಎಲ್ ಎನ್ ಸಾಧಿಸಿದ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ ಬರೆಯೋದಕ್ಕಿಂತ ಪೂರ್ವದಲ್ಲಿ ದಾಖಲಾದ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ ಬರೀಬೇಕು. ಅಂದರೆ ಉದಾಹರಣೆ, ಈಗ ಒಟ್ಟು ಒಟ್ಟಾರೆ ಇಡೀ ಏನು ಶಾಲೆಯಲ್ಲಿ ಒಂದು ಎಚ್ ಪಿ ಎಸ್ ಅಲ್ಲಿ ಒಂದು ತೊಂಬತ್ತು ಜನ ಹುಡುಗರಿದ್ರೆ ತೊಂಬತ್ತು ಜನ ಹುಡುಗರು ತೊಂಬತ್ತು ಸಂಖ್ಯೆ ದಾಖಲಾದ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ. ಎಫ್ ಎಲ್ ಎನ್ ಸಾಧಿಸಿದ ಅಂದರೆ ಅದರ ಒಂದು ನಲವತ್ತೈದು ಮಂದಿ ಸಾಧನೆ ಮಾಡಿದ್ದಾರೆ ಅಂದರೆ ಎಫ್ ಎಲ್ ಎನ್ ಸಾಧಿಸಿದ ಒಟ್ಟು ವಿದ್ಯಾರ್ಥಿ ಅಂದರೆ ಇಲ್ಲಿ ಸಾಧಿಸಿದ ಮತ್ತು ಸಾಧಿಸದ ಇವು ಮೋಸ್ಟ್ ಇಂಪಾರ್ಟೆಂಟ್ ರೀ. ಇವು ಇವೆರಡು ಟೋಟಲ್ ಟ್ಯಾಲಿ ಆಗ್ಬೇಕ್ರಿ. ಇದು ಸಾಧಿಸಿದ ವಿದ್ಯಾರ್ಥಿಗಳ ಮತ್ತು ಸಾಧಿಸಿರುವ ವಿದ್ಯಾರ್ಥಿಗಳನ್ನು ಕೂಡಿದ್ರೆ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ ಬರಬೇಕು. ಇದನ್ನ ಸ್ವಲ್ಪ ತಾವು ಗಮನದಲ್ಲಿ ಇಟ್ಕೊಳ್ಳಿ. ಇದನ್ನ ಬಹಳ ಜನ ಕನ್ಫ್ಯೂಸ್ ಮಾಡ್ಕೊಂತಾರೆ. ಏನಂದ್ರೆ, ಸರ್ ಎಫ್ ಎಲ್ ಎನ್ಗೆ ದಾಖಲಾದ ಮಕ್ಕಳ ಅಂತ ಕೇಳ್ತಾರೆ, ಎಫ್ ಎಲ್ ಎನ್ಗೆ ದಾಖಲಾದ ಮಕ್ಕಳ ಅಂತ ಕೇಳ್ತಾರೆ. ಎಫ್ ಎಲ್ ಎನ್ಗೆ ದಾಖಲಾದ ಅಲ್ಲ, ಅದು ಟೋಟಲ್ ಒಟ್ಟಾರೆ ನಿಮ್ಮ ಶಾಲೆಯಲ್ಲಿ ದಾಖಲಾಗಿರ್ತಕ್ಕಂಥ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆಯನ್ನ ನೀವು ಇಲ್ಲಿ ತುಂಬಬೇಕಾಗತ್ತೆ. ಆಮೇಲೆ ಏನಂದ್ರೆ, ಈಗ ವಿದ್ಯಾರ್ಥಿ ಹೆಸರು ಇಲ್ಲಿ ನೀವು ವಿದ್ಯಾರ್ಥಿ ಹೆಸರನ್ನ ತರಗತಿವಾರು ಇಲ್ಲಿ ಬರ್ಕೊತೀರಾ. ಬರ್ಕೊಂಡು ಏನು ಮಾಡ್ತೀರಾ, ಕಲಿಕಾ ಫಲಗಳು ಫಸ್ಟು ಲಿಟ್ರಸಿನಲ್ಲಿ ತಗೊಂತೀರಾ. ಅಲ್ಲಿ ಓರಲ್ಲು ಮೂರು ತಗೊಂತೀರಾ, ಆಮೇಲೆ ರಿಟನ್ನು ಓರಲ್ಲು ನಾಲ್ಕಿದೆ, ರಿಟನ್ನು ಮೂರಿದೆ. ಓಕೆನಾ? ರಿಟರ್ನ್ ಕಾಂಪಿಟೆನ್ಸಿ ಸಾರಿ ಓರಲ್ಲು ಮತ್ತು ರೀಡಿಂಗು, ಆಮೇಲೆ ರೈಟಿಂಗು, ಮೌಖಿಕವಾಗಿ ಕೇಳುವಂಥದ್ದು ಮತ್ತು ಓದುವಂಥದ್ದು ಮತ್ತು ಬರೆಯುವಂಥದ್ದು. ಓಕೆನಾ? ಸೊ ಇದನ್ನ ಫಂಡಮೆಂಟಲ್ ಲಿಟ್ರಸಿ, ಬುನಾದಿ ಸಾಕ್ಷರತೆ. ಇಲ್ಲಿ ಫಂಡಮೆಂಟಲ್ ನ್ಯೂಮರಸಿ ಕಲಿಕಾ ಫಲನ ಬರೀತೀರ. Okay, so N one N two ಅಂದರೆ ನ್ಯೂಮರಸಿ ಒನ್ ನ್ಯೂಮರಸಿ ಟೂ ಅಂತ ಭಾಳ ಬೇಸಿಕ್ ಬೇಸಿಕ್ ಥಿಂಗ್ಸ್ಗಳಿದ್ದಾವೆ. ಸೊ ಇಲ್ಲಿ ಏನಂತ ಹೇಳಿದ್ರೆ, ಕನಿಷ್ಠ ಬಿ ಬಿ ಅಂದರೆ ಕನಿಷ್ಠ ಅಂತ ಬರೀತೀರಾ, ಬಿ ಅಂದರೆ ಪ್ರಾಥಮಿಕ, ಯಾವ ಇದರಲ್ಲಿದ್ದಾನೆ ಮಗು ಅಂತ. ಓಕೆ, ಪಿ ಅಂದರೆ ಪ್ರಾವೀಣ್ಯತೆಯನ್ನು ಸಾಧಿಸಿದ್ದಾನೆ, ಎ ಅಂದರೆ ಸುಧಾರಿತದಲ್ಲಿದ್ದಾನೆ. ಇದ್ರ ಬಗ್ಗೆ ಆಲ್ರೆಡಿ ನಿಮ್ಗೆ ಎಕ್ಸ್ಪ್ಲನೇಷನ್ ಗೊತ್ತಿದೆ, ನೀವು ಮಾಡ್ತೀರಾ. ಓಕೆ, ಮಗು ಸ್ಪಷ್ಟವಾಗಿ ಮಾತನಾಡುತ್ತಿದ್ದಾನೆ ಅಂದರೆ ಓನಲ್ಲಿ ನಮೂದಿಸಬೇಕು ಅಂತ, ಪರ್ಫೆಕ್ಟ್ ಆಗಿದ್ದಾನಂತೆ. ನಿರರ್ಗಳವಾಗಿ ಏರಿಳಿತಗಳೊಂದಿಗೆ ಓದುತ್ತಿದ್ದಾನೆ ಅಂದರೆ ಆರ್ನಲ್ಲಿ ನಮೂದಿಸಬೇಕು ಅಂತ. ಕಲಿಕಾ ಫಲಗಳಿಗೆ ಅನುಗುಣವಾಗಿ ಬರೀತಾ ಇದ್ರೆ ಡಬ್ಲ್ಯೂನಲ್ಲಿ ಅದನ್ನ ಮಾರ್ಕ್ ಮಾಡಬೇಕು. ಶಿಕ್ಷಕರ ಸಹಿ, ಸಿ ಆರ್ ಪಿ ಸಹಿ, ಇದೆಲ್ಲ ನಿಮಗೆ ಗೊತ್ತಿದೆ, ನೀವು ಮಾಡ್ತಾ ಇದ್ದೀರಿ. ಮತ್ತು ಇಲ್ಲಿ ಇನ್ನು ಇನ್ನೊಂದೇನೆಂದರೆ ಕ್ಲಸ್ಟರ್ ಹಂತಕ್ಕೆ ಬಂದಾಗ ನೋಡಿ, ಯಾವ ತರಗತಿ, ತರಗತಿ ಮೂರಕ್ಕೆ ದಾಖಲಾದ ಮಕ್ಕಳ ಸಂಖ್ಯೆ ಎಷ್ಟು ಬರಿತೀರಾ ಇಲ್ಲಿ. ಒಟ್ಟು ಏನು ಮೂರರಿಂದ ಹತ್ತನೇ ತರಗತಿವರೆಗೂ. ಇಲ್ಲಿ ಯಾಕೆ ಒಂದನೇ ತರಗತಿ ಕೊಟ್ಟಿಲ್ಲ ಅಂದರೆ ಒಂದು ಎರಡಕ್ಕೆ ನಾವು ಏನು ನಲಿಕಲಿ ಇರುತ್ತೆ, ಅಲ್ಲಿ ಇನ್ನೂ ಮಕ್ಕಳು ಕಲಿಕಾ ಹಂತದಲ್ಲಿರುತ್ತೆ, ನಾವು ಅವ್ರಿಗೆ ಈಗಲೇ ಅವ್ರನ್ನ ನಾವು ಇದು ಮಾಡೋದು ಬೇಡ ಅಂತ ಹೇಳಿ ಮೂರನೇ ತರಗತಿಯಿಂದ ನಾವು ಏನಪ್ಪ ಅಂದರೆ ನಾಲ್ಕು ಬಾರ್ ಎರಡು ಅನುಬಂಧ ಕ್ಲಸ್ಟರ್ ಹಂತದಲ್ಲಿ ತುಂಬುವಾಗ ನಮ್ಮ ಸಿ ಆರ್ ಪಿ ಅವರು ಏನು ಮಾಡಬೇಕು, ತರಗತಿಗೆ ಒಟ್ಟು ದಾಖಲಾದ ಮಕ್ಕಳ ಸಂಖ್ಯೆನ ಬರೀಬೇಕಿಲ್ಲಿ. ಆಮೇಲೆ ಎಫ್ ಎಲ್ ಎನ್ ಸಾಧಿಸಿದ ಮಕ್ ವಿದ್ಯಾರ್ಥಿಗಳ ಸಂಖ್ಯೆ, ಸಾಧನೆ ಆಗಿರೋರು, ಸಾಧಿಸಬೇಕಾಗಿರೋರು. ಇಲ್ಲಿ ಕೂಡ ಅಷ್ಟೇ, ಸಾಧಿಸಿದ ಮತ್ತು ಸಾಧಿಸಬೇಕಾಗಿರೋರ್ದು ನಂಬರ್ ಟ್ಯಾಲಿ ಆಗ್ಬೇಕು ನೋಡಿ. ಈಗ ಮೂರನೇ ತರಗತಿಯಲ್ಲಿ ಹದಿನೈದು ಮಕ್ಕಳಿದ್ರೆ ಇಲ್ಲಿ ಆರು ಮಕ್ಕಳು ಸಾಧಿಸಿರೋ ಅದರಂದ್ರೆ ಇನ್ನು ಇಲ್ಲಿ ಒಂಬತ್ತು ಮಕ್ಕಳು ಸಾಧಿಸಬೇಕಾಗಿರೋರು ಅಂತ ಅರ್ಥ. ಸೊ ಇಲ್ಲಿ ಕೂಡ ನಿಮ್ಮದು ನಂಬರು ಟ್ಯಾಲಿ ಆಗಬೇಕು. ಅದಾದ್ಮೇಲೆ ಏನು ಮಾಡಬೇಕು, ಕೆಳಗಡೆ ಸಾಧಿಸಬೇಕಾಗಿರ್ತಕ್ಕಂಥ ಇನ್ನೂ ಯಾರ್ಯಾರು ಸಾಧಿಸ್ಬೇಕಪ್ಪ ಅನ್ನೋದನ್ನು ಮಾತ್ರ ತುಂಬಬೇಕು. ಸಾಧಿಸಿರೋರ ಬಗ್ಗೆ ಬೇಕಾಗಿಲ್ಲ. ಇಲ್ಲಿ ಎಲ್ಲೇ ಕೆಳಗಡೆ ಪೋರ್ಷನ್ನಲ್ಲಿ, ಎಲ್ಲಿ ಇಲ್ಲಿ ಈ ಪೋರ್ಷನ್ನಲ್ಲಿ. ಓಕೆ, ಶಾಲೆ ಹೆಸರನ್ನು ಬರೀತೀರಾ. ಬರೆದ್ಬಿಟ್ಟು ನೀವು ಏನು ಮಾಡ್ತೀರಾ, ಯಾವ್ಯಾವ ಶಾಲೆ ನಿಮ್ಮಲ್ಲಿ ಒಂದು ಐದು ಅಥವಾ ಆರು ಶಾಲೆ ಅಥವಾ ಎಂಟು ಶಾಲೆ ಇದ್ದರೆ ಶಾಲೆ ಹೆಸರನ್ನು ಕಾಲಮ್ ಹಾಕೊಂಡು ಬರ್ಕೊಂಡು ಮೌಖಿಕದಲ್ಲಿ ಇನ್ನು ಎಷ್ಟು ಜನ ಇದ್ದಾರೆ ಸಾಧಿಸಬೇಕಾಗಿರೋರು, ಓದೋದ್ರಲ್ಲಿ ಎಷ್ಟು ಜನ ಇದ್ದಾರೆ, ಬರೆಯೋದ್ರಲ್ಲಿ ಎಷ್ಟು ಜನ ಇದ್ದಾರೆ, ಸಂಖ್ಯಾಜ್ಞಾನದಲ್ಲಿ ಎಷ್ಟು ಜನ ಇದ್ದಾರೆ ಟೋಟಲ್ ಮಕ್ಕಳು. ಉದಾಹರಣೆ ನಿಮ್ಮ ಕ್ಲಸ್ಟರ್ನಲ್ಲಿ ದಾಖಲಾದ ಮಕ್ಕಳ ಸಂಖ್ಯೆ ಒಂದು ಇನ್ನೂರ ಐವತ್ತಿದೆ ಅಂತಂದರೆ ಇಲ್ಲಿ ಒಂದು ನೂರು ಮಕ್ಕಳು ಸಾಧಿಸಿದ್ದಾರೆ ಅಂದರೆ ಇನ್ನು ನೂರ ಐವತ್ತು ಮಕ್ಕಳು ಸಾಧನೆ ಮಾಡ್ ಮಾಡಬೇಕು ಅಂತ ನೀವು ಇಲ್ಲಿ ಬರೀತೀರಾ. ಎಲ್ಲಿ ಎಫ್ ಎಲ್ ಎನ್ ಸಾಧಿಸಬೇಕಾದ ಈ ನೂರ ಐವತ್ತು ಮಕ್ಕಳು ಸಂಖ್ಯೆ ಇಲ್ಲಿ ಒಟ್ಟು ಒಟ್ಟಿಗೆ ಟ್ಯಾಲಿ ಆಗಬೇಕು. ಈ ಒಟ್ಟಿಗೆ ಸಿ ಈ ಒಟ್ಟಿಗೆ ಟ್ಯಾಲಿ ಆಗಬೇಕು ಕೆಳಗಿನ ಇದಕ್ಕೆ. ಈ ಸಿ ಆರ್ ಪಿ ಸಹಿ ಅಂತಿದೆಯಲ್ಲ, ಅದ್ರ ಮೇಲೆ ಒಟ್ಟು ಅಂತಿದೆಯಲ್ಲ, ಈ ಒಟ್ಟು ಮತ್ತು ಎಫ್ ಎಲ್ ಎನ್ ಒಟ್ಟು ಎರಡು ಸಾಧಿಸಬೇಕಾಗಿರೋದು ಟೋಟಲ್ ಸೇಮ್ ಬರಬೇಕು. ಅದನ್ನು ಸ್ವಲ್ಪ ನೀವು ಗಮನಿಸ್ಕೊಂಡು ನೀವು ಕೊಡಬೇಕಾಗತ್ತೆ. ಇನ್ನು ಬ್ಲಾಕ್ ಹಂತದಲ್ಲೂ ಕೂಡ ಅಷ್ಟೇ, ನೀವು ಕನ್ಸಲ್ಟೇಷನ್ ಮಾಡುವಾಗ ಏನು ಸಿ ಆರ್ ಪಿ ಅವ್ರು ಮಾಡಿರ್ತಾರೆ ಸೇಮ್ ಪ್ಯಾಟರ್ನಲ್ಲೇ ನೀವು ಕೂಡ ಎಲ್ಲ ಕ್ಲಸ್ಟರ್ದನ್ನು ಕೂಡ ಯಾವ ಕ್ಲಸ್ಟರ್ ಹೆಸರು ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಹೌದಾ? ಕ್ಲಸ್ಟರ್ ಹೆಸರನ್ನ ಇದು ಮಾಡಿಕೊಂಡು ಇಲ್ಲಿ ಒಟ್ಟು ಟೋಟಲ್ ಇದು ಎಫ್ ಎಲ್ ಎನ್ ಸಾಧಿಸಬೇಕಾಗಿರೋರು ನಿಮ್ಮ ತಾಲೂಕಲ್ಲಿ ಎಷ್ಟು ಜನ ಇದ್ದಾರೆ ಟೋಟಲ್, ಮತ್ತು ಇಲ್ಲಿ ಒಟ್ಟು ಟೋಟಲ್ಗೂ ಟ್ಯಾಲಿ ಬರಬೇಕು, ಅದನ್ನು ಸ್ವಲ್ಪ ನೋಡ್ಕೋಬೇಕು. ಜಿಲ್ಲಾ ಹಂತದಲ್ಲೂ ಕೂಡ ಹಾಗೇನೆ ಆಗುತ್ತೆ. ಅದನ್ನು ನೀವು ತಾಲೂಕು ಹಂತದಲ್ಲಿ ಕೊಟ್ಟದ್ದನ್ನು ಬ್ಲಾಕ್ನ ಹೆಸರು ಅಂತ ಇಲ್ಲಿ ಬರ್ಕೊಂಡು ಅದನ್ನು ಒಟ್ಟು ಅಂತ ಹೇಳಿ ಇಲ್ಲಿ ಬರ್ಕೊಂತಾರೆ. ಒಟ್ಟು ಈ ನಾಲ್ಕು ಹಂತದ ನಮೂನೆಗಳನ್ನು ಇಲ್ಲಿ ನಾವು ಫಿಲಪ್ ಮಾಡಿ ಇದನ್ನು ಅಪ್ಡೇಟ್ ಮಾಡಬೇಕಾಗುತ್ತೆ. ಸೊ ಇಷ್ಟು ಇವತ್ತಿನ ಎಫ್ ಎಲ್ ಎನ್ ನಮೂನೆಗಳ ಬಗ್ಗೆ ಮಾಹಿತಿ, ನಮೂನೆಯನ್ನು ತುಂಬೋದ್ರ ಬಗ್ಗೆ. ಸೊ ಉಳಿದಿದ್ದನ್ನು ಈ ನೆಕ್ಸ್ಟು ಏನಪ್ಪ, ಎಫ್ ಎಲ್ ಎನ್ ನಲ್ಲಿ ಸಾಧಿಸಿರೋರು ಎರಡನೇ ತಿಂಗಳಿಗೆ, ಮೂರನೇ ತಿಂಗಳಿಗೆ ಏನಾಗ್ತಾರೆ, ಕಡಿಮೆ ಆಗ್ತಾ ಹೋಗ್ತಾರೆ. ಈಗ ಈ ಜೂನ್ ತಿಂಗಳಲ್ಲಿ ಮೂವತ್ತೈದು ಮಕ್ಕಳು ಸಾಧ್ ಸಾಧನೆ ಮಾಡಬೇಕಾಗಿರೋರು ಇದ್ದಾರೆ ಅಂತ ಹೇಳಿದರೆ, ಒಂದು ಪ್ರತಿ ತಿಂಗಳು ಮೂರು ಮೂರು ಮಕ್ಕಳು, ನಾಲ್ಕು ನಾಲ್ಕು ಮಕ್ಕಳು ಕಡಿಮೆ ಆಗ್ತಾ ಹೋಗ್ತಾರೆ. ನೀವು ಅದನ್ನು ಬಹಳ ಏನಪ್ಪ ನೀಟಾಗಿ ಅದನ್ನು ಅಬ್ಸರ್ವ್ ಮಾಡಿಕೊಂಡು ಮಕ್ಕಳ ಒರಿಜಿನಾಲಿಟಿ, ಅಲ್ಲಿ ಕ್ಲಾಸ್ ರೂಮಲ್ಲಿ ಒರಿಜಿನಲಿ ಮಕ್ಕಳು ಎಷ್ಟು ಮಕ್ಕಳು ಸಾಧಿಸಿದ್ದಾರೆ ಇಲ್ಲ ಅನ್ನೋದನ್ನು ನೋಡ್ಕೊಂಡು ನೀವು ಫಾಲೋಅಪ್ ಮಾಡ್ಕೊಂಡು ಹೋದರೆ ಖಂಡಿತವಾಗ್ಲೂ ಈ ಒಂದು ನಮೂನೆಗಳು ನಮಗೆ ತುಂಬ ಹೆಲ್ಪ್ ಮಾಡುತ್ತೆ ಟ್ರ್ಯಾಕಿಂಗಿಗೆ ಅನ್ನುವಂಥದ್ದನ್ನು ನಾವಿಲ್ಲಿ ನೋಡ್ಬೋದು. Okay, thank you.